ಸಚಿವ ತಂಗಡಗಿ ಅವಹೇಳನ ಹೇಳಿಕೆ ವಿರೋಧ ಬಿಜೆಪಿ ಮಾಜಿ ಶಾಸಕ ಬಸವರಾಜ ದಡೇಸೂಗೂರು ಗರಂ. ಕನಕಗಿರಿ ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿದ್ದು, ನಂತರ ಮಾತನಾಡಿದ ಕನಕಗಿರಿ ಕ್ಷೇತ್ರದ ಮಾಜಿ ಶಾಸಕರಾದ ಬಸವರಾಜ ದಡೇಸೂಗೂರು ಅವರು ಮಾತನಾಡಿ, ದೇಶದ ಗೌರವಾನ್ವಿತ ವಿಶ್ವ ಕಂಡ ಮಹಾನ್ ನಾಯಕ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನ ಖಂಡಿಸುತ್ತೇವೆ. ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶಿವರಾಜ ತಂಗಡಗಿ ಅವರು ಇಂದಿನ ಯುವಕರ ಬಾಯಲ್ಲಿ ಮೋದಿ ಅನ್ನೋ ಪದ ಬಂದರೆ ಕಪಾಳ ಮೋಕ್ಷ ಮಾಡಿ ಎಂದು ಅವಹೇಳನಕಾರಿ ಹೇಳಿಕೆ ಯಾವ ನೈತಿಕತೆ ಇಟ್ಟುಕೊಂಡು ದೇಶದ ಪ್ರಧಾನಿಗಳನ್ನ ಟೀಕಿಸುತ್ತಿದ್ದಾರೆ? ಇಂತಹ ಅಶಾಂತಿಯ ಪದಗಳ ಮಾತುಗಳನ್ನು ನಿಲ್ಲಿಸಬೇಕು. ಒಂದು ವೇಳೆ ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಮಾನಗಳಲ್ಲಿ ಭಾಜಪಾ ಪಕ್ಷದ ವತಿಯಿಂದ ಮತ್ತು ಯುವ ಮೋರ್ಚಾದ ವತಿಯಿಂದ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಶಿವರಾಜ ತಂಗಡಗಿಯವರಿಗೆ ಬಿಜೆಪಿ ಕಾರ್ಯಕರ್ತರು ತಕ್ಕ ಪಾಠವನ್ನ ಕಲಿಸಲಿದ್ದಾರೆ. ನಿಮ್ಮ ಇಂತಹ ಅವಹೇಳನಕಾರಿ ಹೇಳಿಕೆಯು ತಪ್ಪು ಎಂದು ಒಪ್ಪಿಕೊಂಡು ಬಹಿರಂಗ ಸಭೆಯಲ್ಲಿ ಕ್ಷಮೆಯಾಚಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕನಕಗಿರಿ ಮಂಡಲ ಅಧ್ಯಕ್ಷರಾದ ಜಡಿಯಪ್ಪ ಮುಕುಂದಿ, ಕಾರ್ಯದರ್ಶಿ ಪ್ರಕಾಶ್ ಹಾದಿಮನಿ ಮತ್ತು ಜ್ಞಾನಪ್ಪ ಗಾಣದಾಳ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಸುರೇಶಪ್ಪ ಗುಗ್ಗಳಶೆಟ್ಟಿ, ಮುಖಂಡರಾದ ಪಂಚಯ್ಯ ತಾತ, ರವಿ ಭಜಂತ್ರಿ, ನಿಂಗಪ್ಪ ನಾಯಕ್ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಇವತ್ತು ನಮ್ಮ ಸರ್ಕಾರ ಬಂದ್ಮ್ಯಾಗ ಎಷ್ಟು ಯೋಜನೆ ಮಾಡಂತ ಮನುಷ್ಯಾಗ ಕಲ್ಪನೆ ಇಲ್ಲ. ಪ್ರಚಾರಕ್ಕಾಗಿ ಮೀಡಿಯಾದ ಮುಂದೆ ಅವ್ರೇನು ಮಾಡ್ಯಾರ ಅವ್ರೇನು ಮಾಡ್ಯಾರ ಅಂತೇಳಿ ಪ್ರಚಾರಕ್ಕಾಗಿ ಸುಳ್ಳು ಹೇಳ್ತಾನೆ ಬಿಟ್ಟು ಆತ ಮನಸ್ಸು ಮುಟ್ಟಿ ಹೃದಯ ಮುಟ್ಕೊಂಡು ಹೇಳ್ಬೇಕು. ಇವತ್ತು ಯಾವ ಸರ್ಕಾರದ ಯಾರು ಕೆಲಸ ಮಾಡ್ಯಾರ, ರಾಜ್ಯ ಸರ್ಕಾರದ ಯಾರು ಕೆಲಸ ಮಾಡಿದ್ರು, ಕೇಂದ್ರ ಸರ್ಕಾರದ ಎಷ್ಟು ಕೆಲಸ ಮಾಡಿದ್ರು, ನಮ್ಮ ತಮ್ಮ ಸರ್ಕಾರ ಹತ್ತು ತಿಂಗಳು ಬಂದ ಮ್ಯಾಗ ಎಷ್ಟು ಕೆಲಸ ಮಾಡಿದ್ರೆ ಗೊತ್ತಿಲ್ಲ. ನಾನು ಭಾಳಷ್ಟು ಹೇಳ್ತೀನಿ. ಇವತ್ತು ಮಂತ್ರಿ ಬರೀ ಐದು ಗ್ಯಾರಂಟಿ ಬಗ್ಗೆ ಭಾಷಣ ಮಾಡಿ ಹೇಳ್ತಾ ಇದ್ದಾರೆ. ಇವತ್ತು ಗ್ಯಾರಂಟಿ ಎಷ್ಟು ಕಾರ್ಯರೂಪಕ್ಕೆ ಬಂದವ, ಎಷ್ಟು ಫಲಾನುಭವಿಗಳು ಮುಟ್ಟುವಂಬುದು ಕೂಡ ಆ ಮನುಷ್ಯ ಕೂಡ ಕಲ್ಪನೆ ಇಲ್ಲ. ಇವತ್ತು ನಮಗೂ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಇವತ್ತು ಇವತ್ತು ಒಂದು ಯೋಜನೆ ಘೋಷಣೆ ಮಾಡಿದ್ರು, ನಮ್ದು ವಿಶ್ವಕರ್ಮ ಯೋಜನೆ ಅಂತ ಘೋಷಣೆ ಮಾಡಿದಂಥ ದಿನಗಳು. ಇಡೀ ನಮ್ಮ ಜಿಲ್ಲೆಯಲ್ಲಿ ಎಪ್ಪತ್ತು ಸಾವಿರ ಫಲಾನುಭವಿಗಳು ಅರ್ಜಿ ಹಾಕ್ಯಾರ, ಆನ್ಲೈನ್ ಅರ್ಜಿ ಎಪ್ಪತ್ತು ಸಾವಿರ ಜನ. ಅಂದ್ರೆ ಗ್ಯಾರಂಟಿ ಮೀರಿಸಿ ಲಕ್ಷ ಲಕ್ಷ ಇದ್ದರೆ ಲಕ್ಷ, ಎರಡು ಲಕ್ಷ, ಒಂದು ಲಕ್ಷ, ಐವತ್ತು ಸಾವಿರ ಯಾರು ಫಲಾನುಭವಿಗಳು ಹೆಚ್ಚಿನ ರೀತಿ ಕಟ್ಟದಂತ ತಗಂತ ಕೊಡಂತ ಸಾಲ ಎಷ್ಟಿರ್ತದೆ ಅಷ್ಟು ಸರ್ಕಾರ ಆ ಯೋಜನೆಯಿಂದ ಸವಲತ್ತು ಸಿಗಂತ ಯೋಜನೆ ವಿಶ್ವಕರ್ಮ ಯೋಜನೆ. ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಎಪ್ಪತ್ತು ಸಾವಿರ ಅರ್ಜಿ ಆನ್ಲೈನ್ ಅರ್ಜಿ ಹಾಕ್ಯಾರೆ. ಇವತ್ತಿಲ್ಲ ಇಡೀ ಜಿಲ್ಲಾಧಿಕಾರಿ ಫೋನ್ ಮಾಡಿ, ಸಿ ಒ ಫೋನ್ ಮಾಡಿ, ಇ ಒ ಫೋನ್ ಮಾಡಿ ಐದು ಗ್ಯಾರಂಟಿ ಮ್ಯಾಗ ಹೆಚ್ಚಿನ ರೀತಿ ಫಲಾನುಭವಿಗಳು ಅರ್ಜಿ ಹೋಗ್ಬಾರ್ದು ಅಂತ ಹತ್ತು ಸಾವಿರ ಅರ್ಜಿ ಪಾಸ್ ಮಾಡಿ ಕಳಿಸ್ತಾರೆ. ಅರವತ್ತು ಸಾವಿರ ಅರ್ಜಿನ ಪೆಂಡಿಂಗ್ ಇಟ್ಟಾರೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ. ಅಂದ್ರೆ ಎಪ್ಪತ್ತು ಸಾವಿರ ಜನಕ್ಕೆ ಎದಕ್ಕೆ ಹಾಕ್ಯಾರಂದ್ರೆ ಕುಟುಂಬದ ವ್ಯಾಪಾರ ಮಾಡೋರು, ರೋಡಿನಲ್ಲಿ ವ್ಯಾಪಾರ ಮಾಡೋರು, ಸಣ್ಣ ಪುಟ್ಟ ವ್ಯಾಪಾರ ಮಾಡೋರು, ಚಾವಂಡ ವ್ಯಾಪಾರ ಮಾಡೋರು. ಈ ಥರ ಇವತ್ತು ನಮ್ಮ ಸರ್ಕಾರ ಇವತ್ತು ಒಂದು ಒಂದು ತರಬೇತಿ ಕೊಡೋಕೆ ಹಚ್ಚಿರೋದು ಎಷ್ಟು ಒಂದು ಒಳ್ಳೆ ಹುದ್ದೆ.
ಬಹಳಷ್ಟು ಹೇಳ್ತಿದ್ದ ಹತ್ತು ಕೋಟಿ ಜನಕ್ಕೆ ಉದ್ಯೋಗ ಕೊಟ್ಟಿಲ್ಲ ಅಂತ ಏನೋ ಮಂತ್ರಿಗಳು ಹೇಳಿದಂಗೆ ಹತ್ತು ಕೋಟಿಯಲ್ಲಿ ಇನ್ನೂ ಎರಡು ಕೋಟಿ ಜನ ಉದ್ಯೋಗ ಸಿಗಂತ ಕೆಲಸ. ಇವತ್ತು ಯಾರು ಉದ್ಯೋಗ ಅಂದ್ರೆ ಯಾವ್ಯಾವ ರೀತಿ ಒಬ್ಬ ಮನುಷ್ಯ ಕೈ ಕೆಲಸ ಸಿಗಬೇಕಂತ ಒಂದು ಯೋಜನೆ ಮುಖಾಂತರ ಕೊಡುತ್ತೆ ನೋಡಿ. ಒಬ್ಬ ಮನುಷ್ಯ ಮೂರು ಸಾವಿರ ಕೊಡ್ತಾ ಇದ್ರೆ, ನಾಲ್ಕು ದಿನ ಬಂದ್ರೆ ದಿನ ಐನೂರು ರೂಪಾಯಿ ಕೊಡ್ತಾ ಇದ್ರೆ ತರಬೇತಿ ಕಲ್ತು ಬಡವರು ಬಂದು ಹಂಗೆ ಹೋಗ್ಬಾರ್ದು ಅಂತ ಸಾವಿರ ರೂಪಾಯಿ ಗೌರವಧನ ಕೊಟ್ಟು ಇವತ್ತು ತರಬೇತಿ ಕಲಿಸಿ ಅವ್ರಿಗೆ ಎರಡು ಲಕ್ಷ, ಒಂದು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷವರೆಗೆ ಲೋನ್ ಕೊಡೋದು ಕೆಲಸ. ಇವತ್ತು ಮಂತ್ರಿಗಳು ಇವಾಗೆಲ್ಲ ಫೋನ್ ಮಾಡಿ ಅವು ವಿಶ್ವಕರ್ಮ ಯೋಜನೆಗಳು ಏನಿದಾವಲ್ಲ ಫಲಾನುಭವಿಗಳ ಪಟ್ಟಿ ಫಾಸ್ಟ್ ನೀವು ಕಳಿಸ್ಬಾರ್ದು, ಜಿಲ್ಲಾಧಿಕಾರಿ ಕಳಿಸ್ಬಾರ್ದು, ಸಿ ಒ ಕಳಿಸ್ಬಾರ್ದು, ಸಿ ಒ ನೇತೃತ್ವ ಬರ್ಬೇಕಾಗ್ತದೆ. ಇವತ್ತು ಅದೇನು ಕೇಂದ್ರ ರಾಜ್ಯಕ್ಕೆ ಕಳಿಸ್ರೆ, ಅವರು ಕೇಂದ್ರ ಕಳಿಸ್ತಾರೆ. ಇವತ್ತು ಎಪ್ಪತ್ತು ಸಾವಿರದ ಕನಿಷ್ಠ ಅಂದ್ರೆ ಎಪ್ಪತ್ತು ಸಾವಿರ ಜನ ನಮ್ಮ ಇವತ್ತೇನ ಹನ್ನೆರಡು ಹತ್ತು ಕೋಟಿ ಜನ ಕೆಲಸ ಕೊಡ್ತಾರಂತೇನು ಭಾಳ ಮಂತ್ರಿಗಳು ಮಾತಾಡಿದ್ರೆ, ಕನಿಷ್ಠ ನಮ್ಮ ಜಿಲ್ಲೆದಾಗನೇ ಎಪ್ಪತ್ತು ಸಾವಿರ ಜನಕ್ಕೆ ಮಾಡೋಂಥ ಕೈ ಕೆಲಸ ಸಿಗ್ತೈತೆ. ಇವ್ರು ಡಾಕ್ಯುಮೆಂಟ್ ಕೇಳ್ಬೇಕು, ರಾಜ್ಯ ಸರ್ಕಾರ ಒಂದು ಕೇಂದ್ರ ಸರ್ಕಾರ ಯೋಜನೆಗೆ ಏನು ಬರ್ಬೇಕು ಫೈಲ್ ಕೊಡೋಂಥ ಕಲಿಸಿದ ಕೆಲಸ ಇವತ್ತು ಯಾರು ಅಧಿಕಾರಿಗಳಿದ್ದಾರೆ ತಮ್ಮ ಕೈಯಲ್ಲಿ ಅಧಿಕಾರಿಗಳು ತಾವು ಕಳಿಸಂತ ಕೆಲಸ ಇವತ್ತು ಮಂತ್ರಿ. ಕುಡಿ ನೀರಿಂದ ಇವತ್ತು ಜೆ ಜೆ ಎಂ ಕೆಲಸ ಇವತ್ತು ರಾಜ್ಯ ಸರ್ಕಾರ ತಾನೆ. ಇವತ್ತು ನಮ್ಮ ಸರ್ಕಾರದ ಮನೆ ಮನೆಗೆ ನಳ, ಮನೆ ಮನೆಗೆ ಕುಡಿಯ ನೀರು ಮಾಡಿದಂಥ ಕೆಲಸ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಗಳು ಸಂಬಂಧಪಟ್ಟಂಥ ಅಧಿಕಾರಿಗಳು ಅದನ್ನು ಮೂವ್ ಮಾಡಿ ಜನಕ್ಕೆ ಕಾರ್ಯರೂಪಕ್ಕೆ ಬರುವಂಥ ಕೆಲಸ ಇವತ್ತು ಅಧಿಕಾರಿಗಳು ಮಾಡ್ತಾರೆ. ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇಂದು ಕೇಂದ್ರ ಸರ್ಕಾರ ಮಾಡಿದಂಥ ಯೋಜನೆಗಳು ತಡೀಡಿ ಅಂತ ಕೆಲಸ ಮಾಡ್ತಾರೆ. ಕೇಂದ್ರ ಸರ್ಕಾರದ ಯೋಜನೆಗಳು ಇವತ್ತು ಅಧಿಕಾರಿಗಳು ಏನು ಮಾಡ್ತಾರ, ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಫಲಾನುಭವಿಗಳಿಗೆ ಏನು ಪ್ರಚಾರಕ್ಕಾಗಿ ಅಧಿಕಾರಿಗಳು ಮಾಡಬಾರ್ದು ಅಂತ ಹೇಳ್ತಾರೆ ಇವತ್ತು ರಾಜ್ಯ ಸರ್ಕಾರದಲ್ಲಿ ಅಧಿಕಾರ ಮಂತ್ರಿಗಳು. ಇವತ್ತು ಕೇಂದ್ರ ಸರ್ಕಾರ ಯೋಜನೆಗಳು ಏನಾದ್ರು ಇವತ್ತು ಅಧಿಕಾರಿಗಳು ಪ್ರಚಾರ ಜನರಿಗೆ ಮುಟ್ಸಂತ ಕೆಲಸ ಮಾಡಿದ್ರೆ ಈ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಗಳು, ಶಾಸಕರು ಕೇಂದ್ರ ಸರ್ಕಾರದ ಯೋಜನೆಗಳು ಯಾರಿಗೆ ಫಲಾನುಭವಿಗಳು ಮುಟ್ಸ್ಬಾರ್ದಂತ ಪ್ರಚಾರ ಮಾಡ್ತಾ ಇದ್ರು ಇವತ್ತು ಪ್ರತಿಯೊಂದು ಜಿಲ್ಲೆದಲ್ಲಿ. ಇವತ್ತು ಇದು ಒಂದೇ ಜಿಲ್ಲೆದಲ್ಲಿ ಅಲ್ಲ, ಹಲವಾರು ಇವತ್ತು ಕೇಂದ್ರ ಸರ್ಕಾರದ ಯೋಜನೆಗಳು ಮನೆ ಬಾಗಿಲು ಮುಟ್ಸಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಆರ್ಡರ್ ಮಾಡಿದ್ರೆ ರಾಜ್ಯ ಸರ್ಕಾರ ಅಧಿಕಾರಿಗಳು ಬೇಡ ಅಂತ ಇವತ್ತು ಮಂತ್ರಿಗಳು ಹೇಳುವಂಥ ಕೆಲಸ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಆಗ್ತದೆ. ಅದಕ್ಕಾಗಿ ಬಹಳಷ್ಟು ಇವತ್ತು ನಾನು ಮಂತ್ರಿ ಕೂಡ ಬಹಳ ಹಿರಿಯರು, ಮೂರು ಸಲ ಶಾಸಕರಾಗ್ಯಾರ, ಗೌರವದಿಂದ ಹೇಳ್ತೀನಿ, ಇದೇ ಮುಂದುವರೆದ್ರೆ ಏನು ಮೋದಿ ಅಂದ್ರೆ ಕಪಾಳ ಕೊಡೆ ಅಂತ ಹೊಡಿಬೇಕಂತ ಹೇಳ್ತಾ ಇದ್ದಾನಲ್ಲ, ಆ ಕೆಲಸ ಮುಂದಕ್ಕೆ ಚುನಾವಣೆಯಲ್ಲಿ, ಇದೇ ಚುನಾವಣೆಯಲ್ಲಿ ಬಹಳ ದಿನ ಉಳಿದಿಲ್ಲ. ಏನಂದ್ರೆ ದೈವನಿಗೆ ಗದ್ಬಿಟ್ಟು ಒಂದ್ಸಲ ಆಯ್ತು, ಅದೇಂತಾರಲ್ಲ ಬೇಡ ನನ್ನ ಭಾಷೆಗೆ ಹೇಳೋದು ಬೇಡ, ದೈವ ಗದ್ಬಿಟ್ಟು ಮುಂದಿನ ದಿನದಲ್ಲಿ ಮತದಾನ ಮುಖಾಂತರ ನಮ್ಮ ಕಾರ್ಯಕರ್ತರಾಗೋದು ಇವತ್ತು ಈ ದೇಶದ ಪ್ರ ಪ್ರಧಾನ ಅಭಿಮಾನಿಗಳು, ಪಕ್ಷದ ಅಭಿಮಾನಿಗಳು, ಇವತ್ತು ದೇಶಕ್ಕಾಗಿ ಒಂದು ಜನ ಇಷ್ಟು ಅಭಿಮಾನ ಇಟ್ಟಂತ ಮತದಾರರು ಓಟಿನ ಮುಖಾಂತರ, ಮತದಾನ ಮುಖಾಂತರ ಕಪಾಳ ಕೊಡಿತಾರೋ ಏನು ಮಖ ಕೊಡಿತಾರೋ ನಿನಗೆ ಗೊತ್ತಾಗುತ್ತಂತ ಕೂಡ ನಾನು ಭಾಳ, ಯಾಕಂದ್ರೆ ಇಲ್ಲಿ ಯಾಕಂದ್ರೆ ತಾನು ನೇತೃತ್ವ ವಹಿಸುವ ಒಂದು ಪಾರ್ಲಿಮೆಂಟ್ ಗೆಲ್ಲಿಸ್ಬೇಕಂತ ಮಾನ್ಯ ಮುಖ್ಯಮಂತ್ರಿ ತನಗೂ ನೇತೃತ್ವ ಕೊಟ್ಟಾರ. ಯಾರು ಗೆಲ್ತಾರ, ಯಾರ್ಯಾರು ಹೊಡಿತಾರ, ಓಟಿನ ಮುಖಾಂತರ ಹೊಡಿತಾರೋ, ಮೋದಿ ಅಂತ ಘೋಷಣೆ ಮಾಡಿದ್ರೆ ಅಂತ ಹೊಡಿತಾರೋ ಅನ್ನೋದು ಗೊತ್ತಾಗ್ತದೆ ಮಂತ್ರಿಗೆ ಅಂತ ನಾನು ಭಾಳಷ್ಟು ಹೇಳ್ತೀನಿ. ಇನ್ನು ಹಲವಾರು ಕೆಲಸಗಳಿದಾವೆ. ನಾನು ಒಂದಲ್ಲ ಈ ಹತ್ತು ತಿಂಗಳಲ್ಲಿ ನಾನು ಬಹಳಷ್ಟು ಮಾಧ್ಯಮ ಮಿತ್ರರು, ನೀವು ನಾನು ಬಂದಾಗ ಕೂಡ ನನ್ನ ಏನು ಮಾಡಿ ಅಂತ ನೀವು ಕೇಳಿರಿ, ನನ್ನ ಅದಕ್ಕೆ ಉತ್ತರ ಕೂಡ ಕೊಟ್ಟಿನಿ. ಹತ್ತು ತಿಂಗಳಲ್ಲಿ ಹೊಸದೊಂದು ಆರ್ಡರ್ ಈ ರಾಜ್ಯ ಸರ್ಕಾರದಿಂದ ಐದು ಗ್ಯಾರಂಟಿ ಅಷ್ಟೇ ಬಿಟ್ಟರೆ ಆರನೇ guarantee F I R guarantee ಬಿಟ್ಟು ಹೊಸ ಪೂಜೆ ಇವತ್ತು ಈ ಕ್ಷೇತ್ರದಲ್ಲಿ ಒಂದು ಭೂಮಿ ಪೂಜೆ ಮಾಡಿದ್ದೀನಿ ಕೂಡ. ಐದನೇ ಗ್ಯಾರಂಟು ಮುಖ್ಯಮಂತ್ರಿ ಘೋಷಣೆ ಮಾಡಿದ್ದು, ಆರನೇ guarantee F I R guarantee ಮಂತ್ರಿ, ಆರನೇ ಗ್ಯಾರಂಟಿ, ಏಳನೇ ಗ್ಯಾರಂಟಿ ಇವತ್ತು ಈ ಭೂಮಿ ಪೂಜೆ ಮಾಡಿದ ದಿನಗಳು ಒಂದು ಇಲ್ಲ. ಹಿಂದೆ ನಮ್ಮ ಸರ್ಕಾರದಾಗ ಮಾಡಿದಂಥ ಕೆಲಸಗಳು ಬಿಟ್ಟರೆ ಯಾವ ಸರ್ಕಾರದಿಲ್ಲ. ಸುಳ್ಳಿನ ಪ್ರಚಾರ ತಗಂತ ಇದ್ದಾನ, ದೇಶದಲ್ಲಿ ಗೊಂದಲ ಎಬ್ಸ್ಬೇಕಂತನ, ಜಿಲ್ಲೆದಲ್ಲಿ ಗೊಂದಲ ಎಬ್ಸ್ಬೇಕಂತನ, ಧರ್ಮ ಧರ್ಮ ನಡ್ಕ ಜಾತಿ ನಡ್ಕ ಜಗಳಬೇಕೆಂಬ ಕಲ್ಪನೆ ಇಟ್ಕೊಂಡು ಕಾಸಿ ಇವತ್ತು ಅವ್ರಿಗೆ ಕೊಡ್ರಿ ಇವ್ರಿಗೆ ಕೊಡ್ರಿ ಅಂತ ಹೇಳ್ತಾರೆ. ನಿನ್ನೆ ಕೂಡ ಭಾಳಷ್ಟು ನಾವು ನೋಡಿದ್ವಿ. ಗೋಮಾತೆ ತಿನ್ಬೇಕಂತ ಸಣ್ಣಾಗ ಮುಖ್ಯಮಂತ್ರಿ ತಿಂತಂದ್ರೆ ನಾನು ತಿಂತಂತ ಹೇಳಿದ್ದೀನಿ ಕೂಡ ನಾವು ನೋಡಿ. ಅವತ್ತು ಕೂಡ ಗೊಂದಲ ಇದ್ರಂಗೆ ಪಾರ್ಲಿಮೆಂಟ್ ಮುಂಚೆನೇ ಗೊಂದಲ ಹೇಳಿಕೆ ಕೊಟ್ಟಿದ್ದ. ಇವತ್ತು ಕೂಡ ಆ ಧರ್ಮ ಧರ್ಮದ ನಿನ್ನ ಹೇಳಿಕೆ ಬಹಳಷ್ಟು ಹಳ್ಳಿಗಳಲ್ಲಿ ಗಲಾಟೆ ಆಗಂತ ಒಂದು ವಾತಾವರಣ ಇವತ್ತು ಪತ್ರಿಕೆ ಮುಖಾಂತರ ಹೇಳಂತ ಕೆಲಸ ಮಾಡಬಾರ್ದಂತ ಅವರಲ್ಲಿ ಕೂಡ ನಾನು ಬಹಳಷ್ಟು ಹೇಳ್ಬೇಕಾಗ್ತದೆ, ಬಹಳ ನಿಷ್ಠುರವಾಗಿ ಹೇಳ್ಬೇಕಾಗತ್ತೆ ಅಂತ ಹೇಳೋದು. ಶಿಸ್ತಿನ ಕ್ರಮ ತಗೋಬೇಕು. ಗ್ರಾಮ ಪಂಚಾಯತಿ ಏನ್ ನಡಿತೈತಿ, ಜಿಲ್ಲಾ ಪಂಚಾಯತಿ ಏನ್ ನಡಿತೈತಿ, ತಾಲೂಕ್ ಪಂಚಾಯತಿಯಲ್ಲಿ ಅವರು ಅಧಿಕಾರಿಗಳಲ್ಲಪ್ಪ, ಅವ್ರ ತಲೆ ಅಧಿಕಾರಿ ಇರೋದು. ನಂದು ನಿಂದು ಇವತ್ತು ಸತ್ಯ ಬೇಕಾದ್ರೆ ನಾವು ಡಾಕ್ಯುಮೆಂಟ್ ಲೀಕ್ ಮಾಡ್ಬೋದು ಬೇಕಂದ್ರೆ. ಆದ್ರೆ ನಡೆಸೋದು ಯಾರು? ಮತ್ತೆ ಅದೇನು ಮಾಡಿಲ್ಲ ಹೇಳಿ? ಈ ಜಿಲ್ಲೆದಾಗ ಎಷ್ಟು ಅವ್ಯವಹಾರ ಮಾಡಿಲ್ಲ ಹೇಳಿ? ಏನು ದೇಶದ ಪ್ರಧಾನಿ ಮಾಡ್ಯಾನ? ದೇಶದ ಪ್ರಧಾನಿ ಬಗ್ಗೆ ಎಲ್ಲೇನು ಒಂದೇ ವ್ಯವಹಾರ ಈ ಜಿಲ್ಲೆದಲ್ಲಿ ಏನಾಗಿಲ್ಲ? ಎಷ್ಟು ಎಮ್ ಐದಲ್ಲಿ ಲೂಟಿ ಮಾಡಲಿಲ್ಲ, ಕಾಲೇಜಲ್ಲಿ ಲೂಟಿ ಮಾಡಿಲ್ಲ, ಕೇನಲ್ಲಿ ಲೂಟಿ ಮಾಡಿಲ್ಲ, ಏನಾಗಿಲ್ಲ ಆತನ ಕೈಲಿ ಹೇಳಿ ಜಿಲ್ಲೆದಾಗ. ಈ ಕ್ಷೇತ್ರದಲ್ಲಿ ಏನಾಗಿಲ್ಲ ಹೇಳಿ? ಇದು ಹೊಸದಾ? ಹದಿನೈದು ವರ್ಷದಿಂದ ನೀವೆಲ್ಲರೂ ನೋಡ್ತಿದ್ದೀವಿ. ಈ ದೇಶದ ಪ್ರಧಾನಿ ಆ ಕೆಲಸ ಎಂದೂ ಮಾಡಿಲ್ಲ. ಈ ದೇಶಕ್ಕಾಗಿ, ರಾಷ್ಟ್ರಕ್ಕಾಗಿ, ಆಗಲಿ ಇರುಳು ನಮಗೆ ನಿಮಗಾಗಿ, ಮತ್ತು ನಮ್ಮೊಬ್ಬರಿಗೆಲ್ಲ ತಮಗಾಗಿಲ್ಲ, ನಮಗೆ ನಿಮಗಾಗಿ ಇವತ್ತು ದುಡಿಯಂತ ಕೆಲಸ ಯಾರನ್ನಿದ್ರೆ ಅದು ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅಂತ ಹೇಳೋದು.
ರಾಷ್ಟ್ರಗಳು ಇವತ್ತು ಮೋದಿಯನ್ನು ಒಪ್ಕೊಂಡವೆ, ಒಪ್ಕೊಂಡಿದ್ದಾವೆ. ಅಂತ ಮಹಾನ್ ನಾಯಕನ ಬಗ್ಗೆ ಮಾತನಾಡ್ತಕ್ಕಂಥ ಮೋದಿ ಅವರ ಪಾದಕ್ಕೆ ಧೂಳಲ್ಲ ಶಿವರಾಜ್ ತಂಗಡಗಿ, ಪಾದ ಪಾದರಕ್ಷೆ ಧೂಳು ಕೂಡ ಸಮಾನ ಅಲ್ಲತಕ್ಕಂಥ ವ್ಯಕ್ತಿ ಶಿವರಾಜ್ ತಂಗಡಗಿ ಅಂತ ನಾನು ಹೇಳಕ್ ಬಯಸ್ತೇನೆ. ಅದಕ್ಕೋಸ್ಕರ ಯಾಕಂದ್ರೆ ಯಾರೇ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ, ಇವತ್ತು ಪ್ರತಿಯೊಬ್ಬರಿಗೂ ವಾಕ್ ಸ್ವಾತಂತ್ರ್ಯ ಇದೆ, ಪ್ರತಿಯೊಬ್ಬರು ಟೀಕೆ ಮಾಡ್ತಕ್ಕಂಥ, ಪ್ರತಿಯೊಬ್ಬರು ಹಕ್ಕು ಕೇಳ್ತಕ್ಕಂಥ ಹಕ್ಕು ಇದೆ. ಹಾಗಾಗಿ ಆದ್ರೆ ಪ್ರತಿ ಯಾರೇ ಒಬ್ಬ ವ್ಯಕ್ತಿ ಬಗ್ಗೆ ನಾವು ಟೀಕೆ ಮಾಡಬೇಕಾದ್ರೆ ಅವರ ಘನತೆ, ಅವರೇ ಆದಂತಹ ಒಂದು ನೈತಿಕತೆಯ ಮೇಲೆ ನಾವು ಟೀಕೆ ಮಾಡಬೇಕಾಗ್ತದೆ. ಅಂತ ಒಂದು ಇವತ್ತು ಪ್ರಜಾಪ್ರಭುತ್ವ ಮತದಾರರಿಗೆ, ಇವತ್ತು ಯಾವ ಮತದಾರರಿಂದ ಇವತ್ತು ಗೆದ್ದು ಬಂದಿರತಕ್ಕಂಥ ಶಿವರಾಜ್ ತಂಗಡಗಿ ಪ್ರಜಾಪ್ರಭುತ್ವ ಮತದಾರರಿಗೆ ಇವತ್ತು ಅವಮಾನ ಮಾಡಿರ್ತಕ್ಕಂಥದ್ದು ಅಂತ ಅನ್ನುವಂಥದ್ದನ್ನು ಕೂಡ ನಾವು ಇವತ್ತು ಹೇಳ್ತೇವೆ. ಅದಕ್ಕೋಸ್ಕರ ಶಿವರಾಜ್ ತಂಗಡಗಿ ಒಂದೇ ಮಾತನ್ನು ಹೇಳಕ್ ಬಯಸ್ತೇನೆ ನಾನು, ತಾವು ಸಾರ್ವಜನಿಕವಾಗಿ ಈ ದೇಶದ ನರೇಂದ್ರ ಮೋದಿ ಅವರಿಗೆ ಮತ್ತು ಯುವಕರಿಗೆ, ರಾಷ್ಟ್ರಭಕ್ತರಿಗೆ, ಮೋದಿ ಭಕ್ತರಿಗೆ, ಮತದಾರರಿಗೆ ಅವರು ಕ್ಷಮೆಯನ್ನ ಕೇಳಬೇಕು. ಇಲ್ಲ ಅಂತಂದ್ರೆ ಇವತ್ತು ಯುವ ಮೋರ್ಚಾದಿಂದ ಇರ್ಬೋದು, ಮಂಡಲದಿಂದ ಇವತ್ತೆಲ್ಲ ಇವತ್ತು ರಾಷ್ಟ್ರಭಕ್ತರು ಇರ್ಬೋದು, ಮೋದಿ ಅಭಿಮಾನಿಗಳಿರ್ಬೋದು, ಇವತ್ತು ಎಲ್ಲ ಯುವಕರು ಯುವ ಮೋರ್ಚಾದಿಂದ ಅವರ ನಾ ಮುಂದಿನ ದಿನಗಳಲ್ಲಿ ಅವರಿಗೆ ಮನೆಗೆ ಮುತ್ತಿಗೆ ಹಾಕಿ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥ ಕೆಲಸವನ್ನು ಇವತ್ತು ಭಾರತೀಯ ಜನತಾ ಪಕ್ಷ ಮಂಡಲ ಇರ್ಬೋದು, ಯುವ ಮೋರ್ಚಾ ಇರ್ಬೋದು, ಇವತ್ತು ದೇಶಭಕ್ತರು ಇವತ್ತು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ತಾವು ತಿಳ್ಕೊಬೇಕು, ನಿನ್ನೆ ದಿವಸ ಅವರು ಹೇಳಿದ್ದಾರೆ, ಇವತ್ತು ರಾಷ್ಟ್ರೀಯ ಕೇಂದ್ರ ಸರ್ಕಾರದ ಯೋಜನೆಗಳು ಯಾವ ಒಂದೂ ಕೆಲಸಗಳಾಗಿಲ್ಲ, ಕೇಂದ್ರ ಸರ್ಕಾರ ಯೋಜನೆಗಳಂತ ಹೇಳ್ತಾರೆ. ಇವತ್ತು ನಾವೆಲ್ಲ ತಿಳ್ಕೋಬೇಕಾಗಿದೆ, ಇವತ್ತು ಕೇಂದ್ರ ಸರ್ಕಾರ ಅನೇಕ ಇವತ್ತು ಜನರಿಗೆ, ಬಟ್ ಪ್ರತಿಯೊಬ್ಬ ಕುಟುಂಬಕ್ಕೆ, ಪ್ರತಿಯೊಬ್ಬ ವ್ಯಕ್ತಿಗೆ ಇವತ್ತು ಕೇಂದ್ರ ಸರ್ಕಾರ ಯೋಜನೆ ಮುಟ್ಟಿದೆ. ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಇರ್ಬೋದು, ಇವತ್ತು ಸ್ವಚ್ಛ ಭಾರತದಲ್ಲಿ ಶೌಚಾಲಯಗಳು ಇವತ್ತು ಮೈ ಮಹಿಳೆಯರು ಇವತ್ತು ನಮ್ಮ ಪರಿಸ್ಥಿತಿ ಈ ದೇಶದಲ್ಲಿ ಏನಿತ್ತು, ಇವತ್ತು ಮಹಿಳೆ ಬಯಲು ಶೌಚಾಲಯಕ್ಕೆ ಹೋಗಿ ಅವರ ಗೌರವ ಇವತ್ತು ಇದಾಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಶೌಚಾಲಯಗಳು ಇವತ್ತು ಆಗ್ತದೆ, ಸ್ವಚ್ಛ ಭಾರತ ಶೌಚಾಲಯಗಳಿರ್ಬೋದು. ಇವತ್ತು ಅನ್ನಭಾಗ್ಯ ನಾ ಕೊಟ್ಟಿದ್ದೆ ನಾ ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ, ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇವತ್ತು ಅನ್ನಭಾಗ್ಯ ಅಕ್ಕಿ ಬರ್ತಕ್ಕಂಥದ್ದು ಇವತ್ತು ಕೇಂದ್ರ ಸರ್ಕಾರದಿಂದ ಕೊಡ್ತಕ್ಕಂಥ ಅಕ್ಕಿ, ಅನ್ನ ಅನ್ನ ಅಕ್ಕಿಗಳು ತಾವೆಲ್ಲ ಅದು ತಿಳ್ಕೋಬೇಕಾಗಿ ಸುರೇಶ್ ತಂಗಡಿ. ಹಾ ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇರ್ಬೋದು, ಇವತ್ತು ಆಯುಷ್ಮಾನ್ ಭಾರತದಲ್ಲಿ ಅಂತ ಆಯುಷ್ಮಾನ್ ಅಂತ ಹೇಳಿ ಒಂದು ಏನು ಭಾರತದ ಯೋಜನೆಯಲ್ಲಿ ಇವತ್ತು ಏನು ಐದು ಲಕ್ಷವರೆಗೂ ಉಚಿತ ಶಸ್ತ್ರಚಿಕಿತ್ಸೆ ಏನಾಯ್ತು ಇವತ್ತು ಬಡಬಡವರಿಗೆ ಇವತ್ತು ಐದು ಲಕ್ಷವರೆಗೂ ಇವತ್ತು ಉಚಿತ ಚಿಕಿತ್ಸೆಯನ್ನು ಇವತ್ತು ಆರು ಕೋಟಿಗೆ ಹೆಚ್ಚು ಇವತ್ತು ಈ ದೇಶದಲ್ಲಿ ಆರು ಕೋಟಿಗಿಂತ ಹೆಚ್ಚು ಇವತ್ತು ಫಲಾನುಭವಿಗಳು ಆ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ. ಸಿಲಿಂಡರ್ ಗ್ಯಾಸ್ ಉಜ್ವಲ ಉಜ್ವಲ ಯೋಜನೆ ಇರ್ಬೋದು, ಅನೇಕ ಯೋಜನೆಗಳಿರ್ಬೋದು. ತಾವು ತಿಳ್ಕೊಬೇಕಿದ್ದ ಕೇಂದ್ರದ ಅನೇಕ ಇವತ್ತು ನಾವು ಇವತ್ತು ಯೋಜನೆಗಳನ್ನ ಕೊಡೋದು ಎಲ್ಲ ಪ್ರತಿಯೊಂದು ಯೋಜನೆಗಳು ಸನ್ಮಾನ್ಯ ನರೇಂದ್ರ ಮೋದಿ ಇವತ್ತು ರೈಲು ಇರ್ಬೋದು, ಪ್ರತಿದಿನ ಇವತ್ತು ರಾಷ್ಟ್ರೀಯ ಹೆದ್ದಾರಿಗಳು ರಸ್ತೆಗಳು ಪ್ರತಿದಿನ ಮೂವತ್ತು ಕಿಲೋಮೀಟರ್ ಇಪ್ಪತ್ತೆಂಟರಿಂದ ಮೂವತ್ತು ಕಿಲೋಮೀಟರ್ ಇವತ್ತು ರಸ್ತೆ ಆಗ್ತಾ ಇದೆ. ಜನೌಷಧಿ ಇವತ್ತು ಈ ಜನರಿಗೆ ಬಡ ಜನರಿಗೆ ಇವತ್ತು ಔಷಧಿ ಬಂದು ಹೋದ್ರೆ ಅಂಗಡಿಯಲ್ಲಿ ಇವತ್ತು ಬೇರೆ ಔಷಧಿ ಮೆಡಿಕಲ್ ಸ್ಟೋರ್ ಹೋದ್ರೆ ಇವತ್ತು ಐದು ಸಾವಿರ ಎರಡ್ ಸಾವಿರ ಆತಂತ ಎರಡ್ ಸಾವಿರ ಆತಂದ್ರೆ ಇವತ್ತು ಮೋದಿ ನಮಗೆ ಇರ್ತಕ್ಕಂಥ ಜನೌಷಧಿಯಲ್ಲಿ ಇವತ್ತು ಅವರಿಗೆ ಐನೂರು ಎಂಟುನೂರು ಸಿಗ್ತಕ್ಕಂಥ ಔಷಧಿ ಸಿಗ್ತದೆ. ಇದು ಅಭಿವೃದ್ಧಿ ಅಲ್ವಾ? ಕೇಂದ್ರ ಸರ್ಕಾರದ ಅಭಿವೃದ್ಧಿ ಅಲ್ವಾ ಇದು? ಇದು ನಮ್ಮ ನಮ್ಮ ಮೋದಿ ಕೊಡ್ತಕ್ಕಂಥ ಯೋಜನೆ ಅಭಿವೃದ್ಧಿಗಳಲ್ವಾ? ಹಾಗಾಗಿ ಸನ್ಮಾನ್ಯ ಶಿವರಾಜ್ ತಂಗಡಿ ಅವರು ತಿಳ್ಕೋಬೇಕಾಗಿದೆ. ಇವತ್ತು ನಾನು ಕೇಳ್ತೇನೆ ಸನ್ಮಾನ್ಯ ಶಿವರಾಜ್ ತಂಗಡಿ ಅವರಿಗೆ, ಮಾತಾಡ್ತಾರೆ ನಾನು ದೇ ಅಭಿವೃದ್ಧಿಯ ಅಧಿಕಾರ, ನಾನು ಅಭಿವೃದ್ಧಿಯ ಕನಸುಗಳನ್ನು ಕಾಣಿಸ್ತಂತ ಶಿವರಾಜ್ ತಂಗಡಿ ಹೇಳ್ತಾರೆ. ಹತ್ತು ತಿಂಗಳಾಯ್ತು ಇವತ್ತು ಅಧಿಕಾರಕ್ಕೆ ಬಂದು. ನಾನು ಅಂತ ಯಾಕೆ ನಾವು ಸುಮ್ಮನೆ ಇದ್ದೀವಿ ಅಂತಂದ್ರೆ ಯಾವಾಗ ಕೇಳಿದ್ರು ಇವತ್ತು ಮದುವೆ ಆದ ತಕ್ಷಣ ಮಕ್ಕಳಾಗಲ್ಲ ಅಂತ ಹೇಳ್ತಾರೆ ಶಿವರಾಜ್ ತಂಗಡಿ. ಅದಕ್ಕೆ ಇವತ್ತು ಆತ ಮಕ್ಕಳ ಹತ್ತು ತಿಂಗಳು ಅನ್ಸ್ಬಿಟ್ಟಿವಿ ಅಂದ್ರೆ ಮಕ್ಕಳು ಇವತ್ತು I D I D delivery ಆಗ್ಲಿ.